ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತೆಗೆ ನಮಸ್ಕಾರಗಳು. ಇವತ್ತಿನ ವಿಷಯ, ಯಾಕೆ ನಾವು ಫಲಾನುಭವಿಯನ್ನು ಎಂಟ್ರಿ ಮಾಡಬೇಕಾದ್ರೆ ಅದು ತಗೊಳ್ತಾ ಇಲ್ಲ, ಈ ಸಕ್ಸಸ್ ಅಂತ ತೋರಿಸುತ್ತೆ, ಯಾಕೆ ತಗೊಳ್ತಾ ಇಲ್ಲ ಅಂತ ಕಾರಣ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಎಷ್ಟೋ ವಿಷಯಗಳು, ಎಷ್ಟೋ ವಿಚಾರಗಳು ಗೊತ್ತಿರೋದಿಲ್ಲ, ಅದಕ್ಕೆ ನೀವೆಲ್ಲರೂ ಇದನ್ನು ಶೇರ್ ಮಾಡಿದ್ರೆ ಎಲ್ಲರಿಗೂ ಇದು ಗೊತ್ತಾಗತ್ತೆ. ಓಕೆ, ಫಸ್ಟು ನಾನು ಇಲ್ಲಿ ಏನು ಮಾಡ್ತೀನಿ, ಅವಳ ಹೆಸರನ್ನ ಟೈಪ್ ಮಾಡ್ತೀನಿ. ನೆಕ್ಸ್ಟು ಅದರ ಹೆಸರು, ಗಂಡನ ಹೆಸರು ಟೈಪ್ ಮಾಡ್ತೀನಿ. ಅವ್ರ ಆಧಾರ್ ನಂಬರ್ ಕೇಳಿದ್ದಾರೆ, ಆಧಾರ್ ನಂಬರು ಟೈಪ್ ಮಾಡಿದ್ದೀನಿ. ನೆಕ್ಸ್ಟು ಅದು ನೆಕ್ಸ್ಟ್ ಬರೋದು ಅವರು ಡೇಟ್ ಆಫ್ ಬರ್ತ್ ಅಂತ ಕೇಳಿದ್ದಾರೆ, ಆ ಡೇಟ್ ಆಫ್ ಬರ್ತ್ ಆ್ಯಡ್ ಮಾಡ್ತೀನಿ. ಇಲ್ಲಿ ಅದ್ರ ನೆಕ್ಸ್ಟ್ ಏನು ಕೇಳಿದ್ದಾರೆ, ಆಬಾ I D ಅಂತ ಕೇಳಿದ್ದಾರೆ. ಅವ್ರು ಏನಾದರೂ ಆಬಾ I D ಮಾಡಿಸಿದ್ರೆ, ಆಧಾರ್ ನಂಬರು ಸಿಸ್ಟರ್ ಹತ್ರ ಕೊಟ್ಟಿದ್ದರೆ ಅವ್ರ ಆಬಾ I D create ಆಗುತ್ತೆ. ಇವ್ರದ್ದು ಯಾಕೆ ನಾನು ಮಾಡಿಲ್ಲ ಅಂದರೆ, ಇವರು ಇಲ್ಲಿರೋರು ವಲಸೆ ಬಂದಿರೋರು, ಹಾಗಾಗಿ ನಾನು ಅವ್ರದ್ದು ಕ್ರಿಯೇಟ್ ಮಾಡಿಲ್ಲ. ಸೊ ಅವರು ಡೇಟ್ ಆಫ್ ಬರ್ತ್ ಕೊಟ್ಟಿದ್ದೀನಿ. ನೆಕ್ಸ್ಟು ಅವ್ರ ಫೋನ್ ನಂಬರನ್ನು ಕೇಳಿದ್ದಾರೆ, ಫೋನ್ ನಂಬರನ್ನು ಎಂಟ್ರಿ ಕೊಡ್ತೀನಿ ನಾನು. ಕ್ಯಾಟಗರಿ ಕೇಳಿದ್ದಾರೆ, ಅವ್ರು ಯಾವುದು ಎಸ್ ಸಿನ, ಎಸ್ ಟಿನ, ಅದರ್ಸ ಅಂತ. ಸೊ ಅದನ್ನು ನಾನು ಟೈಪ್ ಮಾಡ್ತಾ ಹೋಗ್ತೀನಿ. ಅದ್ರ ನೆಕ್ಸ್ಟ್ ಏನು ಮಾಡಿದ್ರೆ, do you belong to religious minority, minority minority ಸೇರ್ತೀರಾ ಅಂತ ಕೇಳಿದ್ದಾರೆ, ನೋ. ನೆಕ್ಸ್ಟ್ ಏನು ಕೇಳಿದ್ದಾರೆ, ಪ್ರೆಗ್ನೆನ್ಸಿ, ಇದಕ್ಕಿಂತ ಮೊದಲು ಪ್ರೆಗ್ನೆನ್ಸಿ ಆಗಿತ್ತಾ ನಿಮ್ಮದು ಅಂತ ಕೇಳಿದ್ದಾರೆ, ಹೌದು ಅಂದರೆ ಇಲ್ಲ ಅಂತ ಹೇಳಿ ಕೊಟ್ಟಿದ್ದೀನಿ. ಇದು ಫಸ್ಟೇ ಪ್ರೆಗ್ನೆನ್ಸಿ ಅಂತ ಕೇಳಿದ್ದಾರೆ, ಅಲ್ಲ ಇದು ಅವ್ರದ್ದು ಮೂರನೇ ಮಗು. ಮಿಸ್ಕ್ಯಾರೇಜ್ ಆಗಿತ್ತಾ ಇಲ್ಲ ಅಂತ ಕೇಳಿದ್ದಾರೆ, ಸೊ ಅದಕ್ಕೆ ನಾನು ಇಲ್ಲ ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟು ಅವರು ಎಲ್ ಎಮ್ ಪಿ ಡೇಟ್ ಕೇಳಿದ್ದಾರೆ, ಸೊ ಎಲ್ ಎಮ್ ಪಿ ಡೇಟು ನಾನು ಅದನ್ನು ಎಂಟ್ರಿ ಮಾಡ್ತೀನಿ. ನೆಕ್ಸ್ಟು ರೆಸಿಡೆಂಟ್ ಟೈಪ್ ಅಂದರೆ ಇಲ್ಲೇ ಪರ್ಮನೆಂಟಾಗಿರೋರಾ, ಇಲ್ಲೇ ವಾಸವಾಗಿರುವರ ಪೂರ್ತಿ, ಅಥವಾ ವಲಸೆ ಬಂದಿರೋರ, ಟೆಂಪ್ರವರಿನಾ ಅಂತ ಕೇಳ್ತಾ ಇದ್ದಾರೆ. ಇವರು ನಂಗೆ ಆ್ಯಕ್ಚುಲಿ ಇವರು ಟೆಂಪ್ರವರಿ ಬಂದಿರೋದು, ಬೇರೆ ಊರಿಂದ ಬಂದಿರೋರು ಇವರು, ಹಾಗಾಗಿ ನಾನು ಅವ್ರನ್ನ ಟೆಂಪ್ರವರಿನ ಕೊಡ್ತಾಯಿದ್ದೀನಿ. ಎಲ್ ಎಮ್ ಪಿ ಡೇಟನ್ನು ನಾನು ಎಂಟ್ರಿ ಮಾಡ್ತಾಯಿದ್ದೀನಿ. ಇದು ನಿಧಾನವಾಗಿ ಸ್ವಲ್ಪ ತಗೊಳ್ತಾ ಇದೆ, ಹಾಗಾಗಿ ಎಲ್ ಎಮ್ ಪಿ ಡೇಟನ್ನು ನಾನು ಎಂಟ್ರಿ ಮಾಡ್ತಾಯಿದ್ದೀನಿ. ಮೋಸ್ಟ್ಲಿ ಇಲ್ಲಿ ಏನೋ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿರಬೇಕು, ಸೊ ಮತ್ತೆ ನಾನು ರೀ ಎಂಟ್ರಿ ಮಾಡ್ತಾಯಿದ್ದೀನಿ ಎಲ್ ಎಮ್ ಪಿ ಡೇಟನ್ನು. ಅದಕ್ಕೂ ನೆಕ್ಸ್ಟ್ ಏನು ಮಾಡ್ತೀನಿ, ಅವರಿಗೆ ಸಬ್ಮಿಟ್ ಕೊಡ್ತೀನಿ. ಇದಾದ ನಂತರ ಎಲ್ ಎಮ್ ಪಿ ಡೇಟ್ ಆದ ನಂತರ ನಾನು ಏನು ಮಾಡ್ತೀನಿ, ಸಬ್ಮಿಟ್ ಕೊಡ್ತೀನಿ. ಸಬ್ಮಿಟ್ ಕೊಟ್ಟಾದಮೇಲೆ ಅದನ್ನು ಸಕ್ಸಸ್ ಅಂತ ತೋರಿಸುತ್ತೆ ನೋಡಿ, ಸಕ್ಸಸ್ ಅಂತ ತೋರಿಸುತ್ತೆ. ಆದರೆ ನಾವು ಹೋಮ್ ಪೇಜಿಗೆ ಹೋದಾಗ, ಬೆನಿಫಿಷರಿ ಅಕೌಂಟಿಗೆ ಹೋದಾಗ, ಪ್ರೆಗ್ನೆಂಟ್ ವುಮನಲ್ಲಿ ನಾನು ನೋಡಿದವಾಗ ಅಲ್ಲಿ ಪ್ರೆಗ್ನೆಂಟ್ ವುಮೆನ್ ಎಂಟ್ರಿನೇ ಆಗಿರೋದಿಲ್ಲ. ಏನಿದು ಕಾರಣ ಅಂತ ನಾನು ನೋಡಿದವಾಗ ಅದು ಆ್ಯಕ್ಚುಲಿ ಅವರು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡೇ ಇರೋದಿಲ್ಲ. ಎವ್ರಿ ಫೈವ್ ಇಯರ್ಸ್ ಇದು ಎಲ್ಲಿ ಗೊತ್ತಾಗುತ್ತೆ ಎಂಟ್ರಿ ಆಗಿಲ್ಲ ಅಂದರೆ, ಮೇಲೆ ಮೋಡದ ಚಿತ್ರ ಇರುತ್ತೆ, ಅಲ್ಲಿ ಗೊತ್ತಾಗತ್ತೆ ಅಲ್ಲಿ ಗೊತ್ತಾಗತ್ತೆ ಇವರು ಎಂಟ್ರಿ ಆಗಿಲ್ಲ ಅಂತ ಹೇಳಿಬಿಟ್ಟು. Thank you friends for watching.